ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೇಮ್ ಚೌಗ್ಲ, ಅಖಿಲ ಲಿಂಗಾಯತ ನೂರು ಕಾಯಕ ಪಂಗಡಗಳ ಒಕ್ಕೂಟ. ಇವತ್ತು ವಚನ ಸಂದರ್ಶನಕ್ಕೆ ನಮ್ಮ ಸರ್ ಬಂದಿದ್ದಾರೆ. ಸರ್, ತಮ್ಮ ಹೆಸರು ಹೇಳಿಬಿಟ್ಟು ವಚನ ಸಂದರ್ಶನ ಮಾಡಬೇಕಂತ ಕೇಳ್ಕೊಳ್ತೇನೆ. ಸ್ವಾಗತ.
ಶರಣು ಶರಣಾರ್ಥಿಗಳು. ನನ್ನ ಹೆಸರು ಮಹಾದೇವ ವೀರಪ್ಪ ಕೋರಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗ ಒಂದು ಬಸವಣ್ಣವರ ವಚನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಇವನಾರವ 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 ಎಂದೆನಿಸದರಿಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಈಗ ನಾವೆಲ್ಲರೂ ಹೆಂಗೆ ಇಟ್ಕೋಬೇಕಪ್ಪ ಅಂತಂದ್ರೆ, ಇವನಾರವನ, ಇವ ಪಂಚಮಸಾಲಿ, ಇವ ಲಿಂಗಾಯತ, ಇವ ಯಾರು ಏನು ಅಂತ ಹೇಳ್ಸಿಂದ ಭೇದ ಭಾವ ಮಾಡಕ್ಕೆ ಹೋಗ್ಬೇಡ್ರಿ. ನಾವೆಲ್ಲ ಒಂದೇ ಅಂತ ತಿಳ್ಕೊಂಡು ಇವ ನಮ್ಮವ, ಇವ ನಮ್ಮವ, ಇವ ಎಲ್ಲರೂ ನಮ್ಮವ ಅಂಥೇಳಿ ತಿಳ್ಕೊಂಡು ಒಕ್ಕಟ್ಟಾಗಿ ನಡೀರಿ ಅಂತ ಬಸವಣ್ಣವ್ರು ಎಲ್ಲರನ್ನೂ ಹಿಂಬಿಟ್ಕೊಂಡು ಸಂಘಟನೆ ಮಾಡ್ಕೊಂಡು ಅವರು ಇರೋರು. ಈಗ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಈಗ ಆ ಕಾಯಕದ ಮ್ಯಾಲ ಇವ ಕಂಬಾರ ಮಾಡೋ ಕಂಬಾರ್ಕಿ, ಕುಂಬಾರ ಮಾಡೋ ಕುಂಬಾರ್ಕ, ಹಿಂಗೆ ಜಾತಿ ಭೇದ ಮಾಡ್ತಾರೆ. ಅವು ಉದ್ಯೋಗ ಮ್ಯಾಲ ಹೆಸರು ಬಂದಿದ್ದವು. ಆ ಕಾರಣದಿಂದ ಅವೆಲ್ಲ ಉದ್ಯೋಗಗಳು ಒಂದೇ ಕೂಡಿಸಿ ಎಲ್ಲರೂ ನಾವು ಲಿಂಗಾಯತರು ಒಂದು ಪಂಗಡ, ಎಲ್ಲ ಒಂದೇ ಅಂತ ತಿಳ್ಕೊಂಡು ಸಂಘಟನೆ ಮಾಡ್ಕೊಂಡು ಹೋಗ್ಬೇಕಂತೇಳಿ ಬಸವಣ್ಣವರು ಮಾರ್ಗದರ್ಶನ ಮಾಡ್ಯಾರ ವಚನದಲ್ಲಿ. ಆದ್ರೆ ನಾವೇನು ಮಾಡ್ತೇವೆ, ನೀನು ಯಾರು ಚೌರಿಕ, ನೀನು ಹಡಪದ, ನೀನು ಬಣಿಜ್ಗ, ನೀ ಲಿಂಗಾಯತ, ಹಿಂಗೆ ಬೇರೆ ಬೇರೆ ಭೇದ ಭಾವ ಮಾಡಕ್ಕೆ ಹೋಗ್ಬಾರ್ದು. ನಾವು ಎಲ್ಲ ಲಿಂಗಾಯತರು ಒಂದು ಅಂತ ತಿಳ್ಕೊಂಡು ಸಂಘಟನೆ ಮಾಡಿಕೊಂಡು ಬಸವಣ್ಣವ್ರು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ನಾವೆಲ್ಲ ನ ಸಂಘಟನೆ ಮಾಡಿಕೊಂಡು ನಡೀಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ಭಿನ್ನವಿಸ್ಕೊಳ್ತೀನಿ. ಯಾಕಂತಂದ್ರೆ ಈಗ ಈಗ ನೋಡ್ರಿ ಹೆಂಗೆ ಮಾಡ್ತಾರೆ, ನಿಮ್ದು ಆರ್ಥಿಕವಾಗಿ ಯಾರು ಅಂತ ಕೇಳ್ತಾರೆ, ಉದ್ಯೋಗದ ಮೇಲೆ ಯಾರು ಅಂತ ಕೇಳ್ತಾರೆ. ಹಿಂಗೆ ಬರೀ ಭೇದ ಭಾವ ಮಾಡೋದು ನಾವು ತಡೆಗಟ್ಟಬೇಕು. ಎಲ್ಲರೂ ಒಂದಾಗಿ ಮುಂದೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಎಲ್ಲರ ನಮ್ಮ ಸಮಾಜದವ್ರಲ್ಲಿ.
ಸ್ವಾಗತ ಸರ್, ವಚನ ಸಂದರ್ಶನ ಮಾಡಿದ್ದಕ್ಕಾಗಿ. ಇವರು ಹೇಳಿದ್ದೇನೆಂದರೆ, ನಾವೆಲ್ಲರೂ ಒಂದು, ನಾವು ಲಿಂಗಾಯತರು ಎಂದು ಭಾವಿಸಬೇಕು, ನಾವೆಲ್ಲರೂ ಸಂಘಟಿತರಾಗಿ ನಮ್ಮ ಧರ್ಮ ಪ್ರಚಾರ ಮಾಡಬೇಕು, ನಮ್ಮ ಗುರುಗಳಿಗೆ ಗುರುಗಳ ಜೊತೆ ಇರಬೇಕು, ಚಿಕ್ಕ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು, ನಾವೆಲ್ಲರೂ ಲಿಂಗಾಯತರೆಂದು ಹೇಳ್ತಾ ಇದ್ದಾರೆ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.